ಮ್ಯೂಸಿಕ್ ಮೈಲಾರಿ ಸೇರಿ ಒಟ್ಟು 7 ಜನರ ವಿರುದ್ಧ ಒಂದು ಕೇಸನ್ನು ದಾಖಲು ಮಾಡಿರ್ತಾರೆ. ಬಟ್ ಏನಾಯಿತು ಆ ಒಂದು ವಿಚಾರ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಅಪ್ಡೇಟ್ ಡಿಸೆಂಬರ್ 15ನೇ ತಾರೀಕು ಒಂದು ಇನ್ಸಿಡೆಂಟ್ ಆಗಿರುವಂಥದ್ದು. ಅಂದರೆ ಮ್ಯೂಸಿಕ್ ಮೈಲಾರಿ ಅವರು ತುಂಬ ಚೆನ್ನಾಗಿ ರಸಮಂಜರಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅದೇ ಒಂದು ತಂಡದಲ್ಲಿ ಇದ್ದಂಥ ಒಂದು ಹುಡುಗಿ ಆ ಒಂದು ಕಂಪ್ಲೇಂಟ್ ಆಧಾರವಾಗಿ ಪೊಲೀಸರು ಬಂಧಿಸ್ತಾರೆ. ಈ ಕಡೆ ಕಂಪ್ಲೀಟ್ ಕುಟುಂಬವೂ ಕೂಡ ಬೇಸರದಲ್ಲಿದೆ, ಭಾವುಕರಾಗ್ತಾ ಇದ್ದಾರೆ. ಮಾಲಾಶ್ರೀ ಬೆಳಗುಂದಿ ಅವರು ಸಹ ಕಾಲ್ ಮಾಡುವ ಮೂಲಕ ಮ್ಯೂಸಿಕ್ ಮೈಲಾರಿ ಅವರ ಪತ್ನಿ ಲಿಖಿತ ಅವರ ಜೊತೆ ಮಾತನಾಡಿ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಕೂಡ ಕಣ್ಣೀರು ಹಾಕಿದ್ದಾರೆ. ಯಾಕೆಂದರೆ ಪರಿಚಯವಾದಂಥ ವ್ಯಕ್ತಿ ಮ್ಯೂಸಿಕ್ ಮೈಲಾರಿ ಅಂದರೆ ಎಲ್ರಿಗೂ ಕೂಡ ಇಷ್ಟ, ಅಣ್ಣ ಅಂತ ಕೂಡ ಕರೀತಾ ಇದ್ರು, ಉತ್ತಮವಾಗಿಯೂ ಕೂಡ ಒಡನಾಟ ಇತ್ತು. ಮತ್ತು ಅವರು ಕೂಡ ಕಾರ್ಯಕ್ರಮಗಳಲ್ಲೆಲ್ಲ ಭಾಗಿಯಾಗ್ತಿದ್ರು. Balu Belagundi ಗೆ ಆಪ್ತ ಸ್ನೇಹಿತರಾಗಿದ್ದರು, ಒಟ್ಟಿಗೆ ಕಾರ್ಯಕ್ರಮಗಳನ್ನೆಲ್ಲ ನೀಡಿದಂಥವರು. ಸೊ ಅಂಥ ಒಂದು ಒಳ್ಳೆಯವರು ಮ್ಯೂಸಿಕ್ ಮೈಲಾರಿ ಈ ರೀತಿ ಕೆಟ್ಟವರಾಗ್ಬಿಟ್ರ ಅಂತ ಮಾಲಾಶ್ರೀ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ. ಬಟ್ ಮ್ಯೂಸಿಕ್ ಮೈಲಾರಿ ಅವರು ಹೇಳ್ತಿದ್ದಾರೆ, ನಾನು ಆ ರೀತಿ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತ. ಸೊ ಹಾಗಾಗಿ ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಅಂದರೆ ಅಭಿಮಾನಿಗಳಿಗೂ ಕೂಡ ಒಂದು ಮ್ಯೂಸಿಕ್ ಮೈಲಾರಿ ಮೇಲೆ ನಂಬಿಕೆ ಭರವಸೆ ಇದೆ. ಕಾದು ನೋಡಬೇಕು, ತನಿಖೆ ಆಗಬೇಕಾಗುತ್ತೆ, ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದಿನ ಅಪ್ಡೇಟ್ ಗೊತ್ತಾಗಬೇಕಿದೆ. ಎಲ್ಲವೂ ಕೂಡ ಈಗ ನ್ಯಾಯಾಂಗ ಬಂಧನದಲ್ಲಿರುವಂಥದ್ದು ಮ್ಯೂಸಿಕ್ ಮೈಲಾರಿ ಅವರು ನ್ಯಾಯಾಲಯಕ್ಕೆ ಒಪ್ಪಿಸ್ತಾರೆ. ವಿಚಾರಣೆ ಎಲ್ಲವೂ ಕೂಡ ತನಿಖೆ ಎಲ್ಲವೂ ಕೂಡ ಬಳಿಕ ಗೊತ್ತಾಗುತ್ತೆ ಮ್ಯೂಸಿಕ್ ಮೈಲಾರಿ ಅವರು ಆಚೆ ಕಡೆ ಬರ್ತಾರಾ ಇನ್ನು ಅಲ್ಲೇ ಇರ್ತಾರ ಅಂತ. If in case ಏನಾದರೂ ಸಾಬೀತಾದರೂ ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಮ್ಯೂಸಿಕ್ ಮೈಲಾರಿ ಅವರು ಆಚೆ ಬರೋದು ಕಷ್ಟ ಆಗ್ಬಿಡುತ್ತೆ. ಸ್ವಸ್ಥರ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಸ್ಥಿತಿ ಅಂತ ಹೇಳ್ಬೋದು. ಇದೊಂದು ತುಂಬಾ ಕಠಿಣವಾದಂಥ ಕೇಸ್ ಆಗಿರುತ್ತೆ. ಪತ್ನಿ ಲಿಖಿತ ಅವರು ಕೂಡ ಕಣ್ಣೀರಾಗ್ತಿದ್ದಾರೆ. ಮಾಲಾಶ್ರೀ ಅವರು, Belagundi ಅವರು ಕಾಲ್ ಮಾಡುವ ಮೂಲಕ ಸಮಾಧಾನ ಮಾಡ್ತಾ ಇದ್ದಾರೆ.